ರಾಯಬಾಗ್ ತಾಲೂಕಿನ ಹಿಡಕಲ್ ಗ್ರಾಮದಲ್ಲಿ ಆಸ್ತಿ ಹಂಚಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿ ಮೇಲೆ ಹಲ್ಲೆ ನಡೆಸಿ ಆತನ ಸಾವಿಗೆ ಕಾರಣರಾದ ಮೂವರು ಆರೋಪಿಗಳನ್ನು ಬಂಧಿಸಲಾಗಿದೆ. ಹಿಡಕಲ್ ಗ್ರಾಮದ ನಿವಾಸಿ ಲಕ್ಕಪ್ಪ ಬಬ್ಲ್ಯಾಗೋಳ್ ವೃತ್ತಿಯಲ್ಲಿ ಸೊಸೈಟಿಯೊಂದರಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದ. ಫೆಬ್ರವರಿ ಆರರಂದು ಎಂದಿನಂತೆ ಕೆಲಸಕ್ಕೆ ಹೋಗಿ ವಾಪಸ್ ಬರ್ತಾ ಇದ್ದ ವೇಳೆ ನಾಲ್ವರು ದುಷ್ಕರ್ಮಿಗಳು ಅಡ್ಡಗಟ್ಟಿ ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಹಲ್ಲೆ ಮಾಡಿದ್ದಾರೆ.
ಹಿಡಕಲ್ ಗ್ರಾಮದಾಗ ಹಿಡಕಲ್ ಮತ್ತು ಕಣದಾಳ ನಡು ತೋಟದಲ್ಲಿ ಕಣದಾಳ ಗ್ರಾಮದ ಹುಡುಗ ಇವತ್ತಿನ ದಿವಸ ಲಕ್ಕಪ್ಪ ಬಬ್ಲ್ಯಾಗಳು ಅವ್ರನ್ನ ಅವ್ರ ಅನ್ ಅವ್ರ ಅಂತಮ್ರ ವೈಯಕ್ತಿಕ ದೇಶಗಳು ಇಟ್ಕೊಂಡು ಹೊಲದ ಹೊಲದ ಉದ್ದೇಶ ಹೊಲದ ಒಂದು ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಅವನ ಬ್ಯಾಂಕ್ನಿಂದ ಡ್ಯೂಟಿ ಮಾಡಿ ಬರೋದ್ರಿಂದ ಐದಾರು ದಿನದಿಂದ ಅವನ ಕೆಚ್ಚ ಹಾಕಿ ಕಿಶಿಂದ ಕಿಶಿಂದ ಏನು ಮಾಡ್ಯಾರಂದ್ರೆ ಬರುತ್ನಾಗ ಅಲ್ಲಿ ಹಾದ್ಯಾಗ ಅವು ಮನಿಗಳಿಲ್ರಿ. ಅಲ್ಲಿ ಮನಿಗಳಿಲ್ಲದ ಟೈಮ್ದಾಗ ಅವ್ನು ಹಿಡ್ಕೊಂಡು ಕಿಶಿಂದ ಕಬ್ಬಿನ್ಯಾಗ ಒಂದು ಇಪ್ಪತ್ತು ಮೂವತ್ತು ಫೂಟ್ ಕಿಶಿಂದ ತೊಗೊಂಡು ಹೋಗಿ ಕಿಶಿಂದ ಅವನ ಮರ್ಡ್ರ್ ಮಾಡಕ್ಕೆ ಅಟ್ಯಾಕ್ ಮಾಡಿ ಇದನ್ನು ಮಾಡಿದ್ರಿ. ಇವತ್ತು ಇವತ್ತು ಅವ್ನು ಬೆಳಿಗ್ಗೆ ಮೊನ್ನೆ ಲಿಕ್ವಿ ಹಾಸ್ಪಿಟ್ಲ್ ತೊಗೊಂಬಂದಿದ್ದು. ಇವತ್ತು ಬೆಳಿಗ್ಗೆ ಏಳು ನಲ್ವತ್ತೈದಕ್ಕೆ ಡೆತ್ ಡೆತ್ ಆಗಿದ್ದಾರೆ ಸರ್.
ಇವ್ರೊಂದು ಮೂರು ಮಂದಿ ಬ್ಯಾಂಕ್ನಿಂದವ್ರು ಮೊದಲು ಅವ್ರ ಮಾಜಿ ಜಮೀನು ತಕರಾರುಗಳಿದ್ದವು. ಅದ್ರ ಸಲುವಾಗಿ ಇವ್ರನ್ನ ಮುಗಿಸ್ಬೇಕಂತೇಳಿ ವೈಷಮ್ಯ ಜಮೀನಿನ ಅಪರಾಧಗಳಿಂದ ಇವ್ರನ್ನ ಮರ್ಡರ್ ಮಾಡೋಕೆ ಕಬ್ಬಿನ ಪಡದಾಗ ಮಾಡಿದ್ರು.
ಅಲ್ಲ, ಮಾಡಿ ಅದು ಸತ್ತವ್ರು ಯಾರು ರೀ?
ಅವ್ರ ಪರಿಚಯಸ್ಥರು.
ಯಾರು?
ಸತ್ತವ್ರ ಹೆಸರು ಏನು ರೀ ಸಾಹೇಬ್ರ?
ಲಕ್ಕಪ್ಪ ಬಬ್ಲ್ಯಾಗಳು.
ಹಾಂ, ಯಾರು ಮಾಡಿದವ್ರು ಯಾರು?
ಮಾಡಿದವರು ಅವರ ಸಂಬಂಧಿಕರು.
ಏನು ಹೆಸರು?
ಅವರ ಹೆಸರು ಮಲ್ಕಾರಿ ಹುಡಿದ ಮಣಿ, ಹಾಲಪ್ಪ ಹಾಲಪ್ಪ ಬಬ್ಲ್ಯಾಗಳು, ವಿಠ್ಠಲ್ ಬಬ್ಲ್ಯಾಗಳು, ಲಕ್ಷ್ಮಣ್ ಬಬ್ಲ್ಯಾಗಳು.
ಹಾಂ ಹಾಂ ಹಾಂ
ಇವ್ರು ಮೂರು ಮಂದಿ ಕಬ್ಬಿನ ಪಡದಾಗ ಒಯ್ದ ಅವ್ರನ್ನಲ್ಲಿ.
ಹಾಂ.
ಅದ ಪೈಲೆಯಿಂದ ಎಲ್ಲರೂ ಪರಿಚಯ ಇದ್ರೇನ್ರಿ ಅವ್ರ ಮೂರು ಸಂಬಂಧಿಕರು?
ಅಲ್ಲಲ್ಲ, ಎಲ್ಲ ಇವ್ರ ಸಂಬಂಧಿಕರು. ಹಾಂ.
ಗಂಭೀರವಾಗಿ ಗಾಯಗೊಳಿಸಿ ಪರಾರಿಯಾಗೋಕೆ ಯತ್ನಿಸಿದ್ರು. ಸ್ಥಳೀಯರು ಮೂವರು ಆರೋಪಿಗಳನ್ನ ಕೂಡಿ ಹಾಕಿ ಪೊಲೀಸರಿಗೆ ಒಪ್ಪಿಸಿದ್ರು. ಲಕ್ಕಪ್ಪನನ್ನ ಹಾರುಗೇರಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆಸ್ಪತ್ರೆಯಲ್ಲಿ ಕಳೆದ ಒಂಬತ್ತು ದಿನದಿಂದ ಲಕ್ಕಪ್ಪನಿಗೆ ಚಿಕಿತ್ಸೆ ಕೊಡಿಸಲಾಗ್ತಾ ಇತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಲಕ್ಕಪ್ಪ ಮೃತಪಟ್ಟಿದ್ದಾರೆ. ಹೀಗಾಗಿ ಆರೋಪಿತರಾದ ಮಲಕಾರಿ ಹುಡೇದ್ಮನಿ, ಹಾಲಪ್ಪ ಬಬಲ್ಯಾಗೋಳ್, ವಿಠಲ್ ಬಬಲ್ಯಾಗೋಳ್ ಎಂಬುವರನ್ನ ಬಂಧಿಸಲಾಗಿದೆ. ಮತ್ತೋರ್ವ ಆರೋಪಿ ಲಕ್ಷ್ಮಣ್ ಬಬಲ್ಯಾಗೋಳ್ ಪತ್ತೆಗೆ ಶೋಧವನ್ನ ನಡೆಸಿದ್ದಾರೆ.
ಈಗ ಇತ್ತೀಚೆಗೆ ಎಲ್ರಿಗೂ ಎಲ್ಲ ಅಣ್ಣ ತಮ್ಮಂದಿರಿಗೂ ನಾಲ್ಕು ಐದೈದು ಎಕರೆ ಅಂತ ಹೇಳಿ ಭಾಗವಾಗಿತ್ತು. ಆದರೆ ಆ ಹಳೆ ದ್ವೇಷವನ್ನು ಇಟ್ಕೊಂಡು ಮಹಾದೇವನ ಮಕ್ಕಳು ಮತ್ತು ಕೊನೆಯ ತಂಗಿಯ ಮಗ ಇವರು ಇವನು ಜಮೀನಿಗೆ ಹೋಗೋ ಸಂದರ್ಭದಲ್ಲಿ ಪೆಟ್ರೋಲ್ ಬೇಕು ಅಂತ ವಿಚಾರದಲ್ಲಿ ಇವನಿಗೆ ಕೈ ಮಾಡಿ ಅಡ್ಡ ಹಾಕಿ ಪೆಟ್ರೋಲು ಅವನು ತೆಗೆಯುವ ತೆಗೀಲಿಕ್ಕೆ ಬಗ್ಗಿದಂಥ ಸಂದರ್ಭದಲ್ಲಿ ಈಗಾಗಲೇ ಅವರು ಮಾರಕಾಸ್ತ್ರಗಳನ್ನ ಏನು ತಂದಿದ್ರು, ವಿಶೇಷವಾಗಿ ಈ ಶಾಕ್ ಅಬ್ಸರ್ವರ್, ಅದರಿಂದ ಅವನ ತಲೆಗೆ ಹೊಡೆದು ಅವನ ಮರಣಕ್ಕೆ ಕೊಲೆಗೆ ಕಾರಣರಾಗಿದ್ದಾರೆ. ಈಗಾಗಲೇ ಮೂರು ಆರೋಪಿಗಳನ್ನ ಬಂಧಿಸಿದ್ದೀವಿ, ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ವಿ. ಹೌದು, ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ದ ಅವನು ಸಂಜೆ ಹಿಡ್ಕಲಿಂದ ಕಣದಾಳ ವ್ಯಾಪ್ತಿಯಲ್ಲಿರ್ತಕ್ಕಂಥ ತನ್ನ ಜಮೀನಿಗೆ ಹೋಗ್ತಾ ಇದ್ದ.
ಇನ್ನೊಬ್ಬ ಆರೋಪಿ
ಇನ್ನೊಬ್ಬ ಆರೋಪಿದು ಪಾತ್ರ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಅವನನ್ನು ನಮ್ಮ ವಶಕ್ಕೆ ಪಡೆದುಕೊಂಡು ಮುಂದಿನ ವಿಚಾರಣೆ ನಡೆಸ್ತೀವಿ.
ಸ್ಥಳೀಯರೇ ಹೆಲ್ಪ್ ಮಾಡಿದ್ರಂತ ತೋಟದ.
ಹೌದು, ಸ್ಥಳೀಯರು ಹೆಲ್ಪ್ ಮಾಡಿದ್ದು ಈ ಆರೋಪಿಗಳನ್ನ ಬಂಧಿಸಲಿಕ್ಕೆ. ಯಾವಾಗ ಇವನ ಮೇಲೆ ಹಲ್ಲೆ ಆಯಿತೋ ಅವನು ತಕ್ಷಣ ಗದ್ದೆ ಹತ್ರ ಹೋಗಿ ಕಿರ್ಚಾಡ್ಕೊಂಡ. ಆವಾಗ ಅವರು ಸ್ಥಳೀಯರು ಅಕ್ಕಪಕ್ಕ ಗದ್ದೆಯವರು ಅವ್ರನ್ನ ಹಿಡಿದು ನಮ್ಮ ಪೊಲೀಸ್ ವಶಕ್ಕೆ ಒಪ್ಪಿಸಿದ್ರು.
Vinod Kolkar, K N N Kannada news, Belagavi.